ಲೋಕಾರ್ಪಣೆ ನೆರವೇರಿಸಿದಂಥ ನಮ್ಮ ಕರ್ನಾಟಕ ರಾಜ್ಯದಂಥ ಜನಪ್ರಿಯ ನಾಯಕರು, ಬಡವರ ಬಂಧುಗಳು, ಇವತ್ತು ವಿಜಯಪುರ ಜಿಲ್ಲೆ ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಅಂತೇನು ಹಣೆಪಟ್ಟನ್ನು ಕಂಡುಕೊಂಡಿತ್ತು, ಅದನ್ನು ಅಳಿಸಿ ಹಾಕಲಿಕ್ಕೆ ಇವತ್ತೊಂದು ಸಂಪೂರ್ಣವಾದಂಥ ಶಕ್ತಿಯನ್ನು ತುಂಬಿದಂಥ ನಮ್ಮೆಲ್ಲರ ನಾಯಕರು ಆದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ಇವತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಹಾಗೂ ಈಗ ಜಲಸಂಪನ್ಮೂಲ ಮತ್ತು ಬೆಂಗಳೂರು ಅಭಿವೃದ್ಧಿಯ ಸಚಿವರಾಗಿ, ಇವತ್ತು ಕೆಪಿಸಿಸಿಯ ನಮ್ಮ ಅಧ್ಯಕ್ಷರಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತಮ್ಮ ಸಂಘಟನೆಯ ಒಂದು ಚತುರತೆಯಿಂದ ಇವತ್ತು ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಅವ್ರ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಇವತ್ತು ಇಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಇವತ್ತು ಕಾರಣೀಕರ್ತರು ಆದಂಥ ಶ್ರೀ DK Shivakumar ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಈ ಮತಕ್ಷೇತ್ರದ ಇಂಡಿ ಮತಕ್ಷೇತ್ರದ ಶಾಸಕರು ಮತ್ತು ಇದಕ್ಕೆ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಶ್ರೀ ಯಶವಂತರಾಯಗೌಡ ಪಾಟೀಲ್ರೇ, ಹಿರಿಯ ಸಚಿವರಾದಂಥ ಕಾನೂನು ಸಚಿವರಾದಂಥ ಶ್ರೀ ಸಾರಿಗೆ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರಾದಂಥ ಶ್ರೀ HK Patil ಸಾಹೇಬ್ರೆ, ಅದೇ ರೀತಿ ಸಮಾಜ ಕಲ್ಯಾಣ ಸಚಿವರಾದಂಥ ಶ್ರೀ SC ಮಹದೇವಪ್ಪನವರೇ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರು ಆತ್ಮೀಯ ಸ್ನೇಹಿತರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರೇ, ನಮ್ಮ ಸಣ್ಣ ಕೈಗಾರಿಕೆ ಸಚಿವರಾದಂಥ ಆತ್ಮೀಯರಾದಂಥ ಶ್ರೀ ಶರಣಬಸಪ್ಪ ದರ್ಶನಾಪುರ ಅವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ನಮ್ಮ ಸಚಿವರಾದಂಥ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ರೇ, ವೇದಿಕೆ ಮೇಲಿದ್ದಂಥ ಎಲ್ಲ ನನ್ನ ಹಾಗೂ ಇನ್ನೋರ್ವ ಸಚಿವರು, ವಿಜಯಪುರ ಜಿಲ್ಲೆಯ ಇನ್ನೋರ್ವ ಸಚಿವರು, ಕೃಷಿ ಮತ್ತು ಮಾರುಕಟ್ಟೆ ಮತ್ತು ಸಕ್ಕರೆ ಸಚಿವರಾದಂಥ ಶ್ರೀ Shivanand Patil ರೇ, ಎಲ್ಲ ಶಾಸಕ ಮಿತ್ರರೇ, ವೇದಿಕೆ ಮೇಲಿದ್ದಂಥ ಕಾಂಗ್ರೆಸ್ ಅಧ್ಯಕ್ಷರು ಒಳಗೊಂಡು ಎಲ್ಲ ಗಣ್ಯರೇ, ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ನನ್ನ ಆತ್ಮೀಯ ತಾಯಂದಿರೇ, ಸಹೋದರ ಸಹೋದರರೇ, ಯುವಕ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಇವತ್ತು ಇಂಡಿ ಮತಕ್ಷೇತ್ರದಲ್ಲಿ ಒಂದು ಐತಿಹಾಸಿಕ ದಿನ. ಇವತ್ತು ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ರು ಈ ಭಾಗದ ಶಾಸಕರಾಗಿ ಇವತ್ತು ಕಳೆದ 3 ಅವಧಿಯಲ್ಲಿ ಸುಮಾರು 7-8 ಸಾವಿರ ಕೋಟಿ ರೂಪಾಯಿ ಅಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಈ ಮತಕ್ಷೇತ್ರಕ್ಕೆ ಮಾಡುವ ಮೂಲಕ ಇವತ್ತು ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ ಎಲ್ಲರನ್ನ ಕರೆದು ತಮ್ಮೆಲ್ಲರ ಸಮ್ಮುಖ ಇವತ್ತು ಸಹ ಈ ಕಾರ್ಯಕ್ರಮಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನು ನೆರವೇರಿಸಿದ್ದಾರೆ. ಬಹುಶಃ ಇಂಡಿ ತಾಲೂಕಾ ಇವತ್ತು ಗಡಿ ಭಾಗದಲ್ಲಿರುವಂತಹ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ತೀವ್ರವಾದಂತಹ ಬರಗಾಲ.
ಇಂಡಿಯಾ ಮತಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ ಮಾಡಿದ್ದಾರೆ ಅಂತ ಸಂದರ್ಭ ಹೇಳಿ ಬಯಸಿ ಅವರಿಗೆ ನಾವು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ತಮ್ಗೆ ಗೊತ್ತಿದೆ, ವಿಜಯಪುರ ಜಿಲ್ಲೆ ಹಿಂದುಳಿದ ಜಿಲ್ಲೆ, ಬರಗಾಲ ಜಿಲ್ಲೆ ಅಂತೇಳಿ ಈಗಲ್ಲ, ಬ್ರಿಟಿಷ್ ಕಾಲದಲ್ಲಿ ಅಂದು ರಾಜಸ್ಥಾನದಲ್ಲಿ ಜೈಸಲ್ಮೇರು ಮತ್ತು ಕರ್ನಾಟಕದಲ್ಲಿ ಬಿಜಾಪುರ ಅಂತ ಹೇಳಿ ಇವತ್ತು ಸಹ ಅಂದು ನಮಗೆ ಇಲ್ಲಿ ಬರಗಾಲ ನಿವಾರಣಾ ಕೇಂದ್ರಗಳನ್ನ, ಆಂಟಿಫಿಮೆನ್ ಕೇಂದ್ರಗಳನ್ನ, ಸೆಂಟರ್ನ ಇವತ್ತು ಮಾಡಿರುವಂಥದ್ದು. ನಾವು ವಿಜಯಪುರಕ್ಕೆ ಹೋದಾಗ ಅಂಬೇಡ್ಕರ್ ಪ್ರತಿಮೆ ಮುಂದೆ ನೋಡಿದ್ರೆ ಅಲ್ಲಿ ನಾವು ವಿಲ್ಸನ್ ಆಂಟಿಫೆಮಿನ್ಸ್ ಬರಗಾಲ ನಿವಾರಣಾ ಕೇಂದ್ರವನ್ನು ಕಾಣ್ತೀರಿ. ಹೀಗೆ ಇದ್ದಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಬಹಳ ಅನೇಕ ದಶಕಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಹಿಂದೆ ನನಗೆ 2013ರಿಂದ 18ರ ಅವಧಿಯಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನನ್ನನ್ನು ಇವತ್ತೊಂದು ದಿವಸ ಈ ರಾಜ್ಯದ ಬೃಹತ್ ಜಲಸಂಪನ್ಮೂಲ ಸಚಿವರಾಗಿ ಇವತ್ತೊಂದು ದಿವಸ ನನಗೆ ನೇಮಕ ಮಾಡುವ ಮೂಲಕ ಇವತ್ತು ಏನು ಬರಗಾಲದ ಜಿಲ್ಲೆ ಇತ್ತು, ಹಿಂದುಳಿದ ಜಿಲ್ಲೆ ಇತ್ತು, ಇವನ್ನ ಬರವನ್ನು ಅಳಿಸಿ ಹಾಕಲಿಕ್ಕೆ ಇವತ್ತೊಂದು ದಿವಸ ಪ್ರಾಮಾಣಿಕವಾಗಿ ಇವತ್ತು ಪ್ರಯತ್ನವನ್ನು ಇವತ್ತು ದಿವಸ ಮಾಡಿದ್ದೀವಿ. ಇವತ್ತು ಹೇಳ್ಬೇಕಂದ್ರೆ 13ರಿಂದ 18ರ ಸಾಲಿನಲ್ಲಿ ನಮಗೆ 58,000 ಕೋಟಿ ರೂಪಾಯಿ ಬಜೆಟ್ ಅನುದಾನವನ್ನು ಕೊಟ್ಟು ಇವತ್ತು ಸುಮಾರು 56,000 ಕೋಟಿ ರೂಪಾಯಿನ ನಾವು ಖರ್ಚು ಮಾಡಿ ನುಡಿದಂತೆ ಇವತ್ತು ದಿವಸ ನಾವು ನಡೆದಿದ್ದೀವಿ. ಮೊದಲು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ದಿವಸ ಕೇವಲ ಸ್ಥಾವರಗಳನ್ನ ಇವತ್ತು ದಿವಸ ನಿರ್ಮಾಣ ಮಾಡಿದ್ದೀವಿ. ಮುಖ್ಯ ಸ್ಥಾವರಗಳನ್ನ ಸುಮಾರು 1,000 ಕಿಲೋಮೀಟರ್ ಮೇನ್ ಕೆನಲ್ ಅನ್ನ ಸಂಪೂರ್ಣವಾಗಿ ಇವತ್ತು ದಿವಸ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ 13ರಿಂದ 18ರಲ್ಲೇ ಇವತ್ತು ದಿವಸ ಮುಗಿಸಿಕೊಡುವಂತ ಮುಕ್ತಾಯ ಮಾಡುವಂತ ಕೆಲಸವನ್ನು ಮಾಡಿದ್ದೀವಿ. ಅದೇ ರೀತಿ ವಿಜಯಪುರ ಮೇನ್ ಕೆನಾಲ್ ಇವತ್ತು ಸಹ ಸುಮಾರು 220 ಕಿಲೋಮೀಟರ್ ಉದ್ದ ಹಾಗೂ ಮಲ್ಗಾನ್ ಪಶ್ಚಿಮ ಕಾಲುವೆ ಸುಮಾರು 118 ಕಿಲೋಮೀಟರ್ ಇವತ್ತು ದಿವಸ. 220 ಕಿಲೋಮೀಟರ್ ಅಂದ್ರೆ ವಿಜಯಪುರದಿಂದ ಬೆಳಗಾವಿ, ಬಿಜಾಪುರದಿಂದ ಹುಬ್ಬಳ್ಳಿವರೆಗೆ ದೂರಷ್ಟು. ಅದೇ ರೀತಿ ಮುಳವಾಡಿ ನೀರಾವರಿಯ ಯೋಜನೆ ಹಂತ 3ರಲ್ಲಿ ಇವತ್ತು ಸುಮಾರು 2,721 ಕೋಟಿ ರೂಪಾಯಿ ನಾವು ಖರ್ಚು ಮಾಡಿ 5.61 ಲಕ್ಷ ಹೆಕ್ಟೇರ್ಗೆ ನೀರು ಒದಗಿಸುವ ಕಾಮಗಾರಿಯನ್ನು ಇವತ್ತು ದಿವಸ ಮಾಡುವಂಥ ಕೆಲಸಗಳನ್ನು ಮಾಡಿದ್ವಿ. ದೇಶದ ಅತಿ ಉದ್ದನಾದಂಥ ಮೇಲ್ಸೇತುವೆ ಇವತ್ತು ದಿವಸ ವಯಾಡಕ್ಟ್ ಏನಿದೆ, ತಿರುಗುಂದಿ ವಯಾಡಕ್ಟ್, ಇವತ್ತು ತಿರುಗುಂದಿ ವಯಾಡಕ್ಟ್ನಿಂದ ಕೃಷ್ಣದಿಂದ ಈ ಒಂದು ಭೀಮೆಗೆ ಇವತ್ತು ದಿವಸ ನೀರನ್ನು ತರಬೇಕು. ಮೂಲತಃ ಯೋಜನೆ ಮೊದಲು ವಿಜಯಪುರ ನಗರದ ಕಾಲುವೆ ಮೂಲಕ ಹೋಗುವಂತದ್ದಾಗಿತ್ತು. ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರದಲ್ಲಿ ಜಲಸಂಪನ್ಮೂಲ ಸಚಿವನಾಗಿ ನಾವೆಲ್ಲರೂ ಯಶವಂತರಾಯಗೌಡರು ಎಲ್ಲರೂ ಕೂಡಿ ಇವತ್ತು ವಿಜಯಪುರ ನಗರದಲ್ಲಿ ಹೋದ್ರೆ ಅದು ಆ ಕಾಲುವೆನೇ ಆಗೋದಿಲ್ಲ. ಅದಕ್ಕೆ ಅಕ್ವಾಡಕ್ಟ್ ಅಂದ್ರೆ ಅತಿ ದೇಶದಲ್ಲಿ ಇವತ್ತು ಅತ್ಯಂತ ದೊಡ್ಡದಾದಂಥ ಅಕ್ವಾಡಕ್ಟ್. ನಮಗೆ ಮತ್ತು ಶಿವಕುಮಾರ್ ಸಾಹೇಬ್ರಿಗೆ ಸ್ವಲ್ಪ ಜಗಳ ಇದೆ ಆ ಅಕ್ವಾಡಕ್ಟ್ ವಿಷಯದಲ್ಲಿ. ನಮ್ಮದು ದೊಡ್ಡದಂತ ನಾವು ಹೇಳ್ತಾ ಇದ್ದೀವಿ, ಶಿವಕುಮಾರ್ ಅವರು ಇವತ್ತು ಸಹ ನಮ್ಮ ಎತ್ತಿನಹೊಳೆ ಯೋಜನೆ ಇವತ್ತು ಸಹ ಅಕ್ವಾಡಕ್ಟ್ ನಮ್ದು ದೊಡ್ಡದಂತೇಳಿ ನಮ್ದು ಅವ್ರದ್ದು ಸ್ಪರ್ಧೆ ನಡೆದಿದೆ, ಸಕಾರಾತ್ಮಕವಾದಂಥ ಒಂದು ಸ್ಪರ್ಧೆ ನಡೆದಿದೆ. ನಾವು ಹೇಳಿದ್ವಿ ನಿಮ್ದಲ್ಲಿ ಬರೀ ನೀರು ಹೋಗ್ತದೆ, ನಮಗೆ ನೀರಿನ ಮೇಲೆ ಇವತ್ತು ವಾಹನಗಳು ಸತಕ್ಕೆ ಹೋಗ್ತಾವು ವಯಾಡಕ್ಟು ಅಂತೇಳಿ. ಅದರ ಮೂಲಕ ಇವತ್ತು ದಿವಸ ತಿಡಗುಂದಿ ಬ್ರಾಂಚ್ ಕೆನಾಲು ಇವತ್ತು ಬಹಳ ಸಂತೋಷ ಆಗಿದೆ. ಇವತ್ತು ಸುಮಾರು 19 ಕೆರೆಗಳು, ಅದಕ್ಕಿಂತ ಹೆಚ್ಚಿಗೆ ಮೊದಲು 3-4 ಕೆರೆಗಳು ಕುಡಿದ್ರೆ ಸುಮಾರು ಆ ತಿಡಗುಂದಿ ಅಕ್ವಾಡಕ್ಟ್ ಮೂಲಕ ಇವತ್ತು ಸುಮಾರು 25 ಕೆರೆಗಳನ್ನ ಏನು ತುಂಬುವಂತ ಕೆಲಸ ಇವತ್ತು ಯಶವಂತರಾಯಗೌಡರು ನಾವೆಲ್ಲ ಕೂಡ ಮಾಡಿದ್ದೀವಿ. ಬಹುಶಃ ಈ ಸಂದರ್ಭ ಹೇಳಬೇಕಾಗ್ತದೆ, ಅದನ್ನ ಮೂಲತಃ ಅದನ್ನ ಕೆರೆಗಳು ತುಂಬುವಂತ ಯೋಜನೆಯನ್ನ ಇವತ್ತು ರಚನೆ ಮಾಡಿದ್ದು ನಾನು ಇವತ್ತೊಂದು ದಿವಸ. ಯಾಕಂದ್ರೆ ಅವತ್ತು ನನ್ನ ಮಹೇಶ್ ಮಾಳಪ್ಪ ಅಂತೇಳಿ ಇವತ್ತು ಮಾಯಪ್ಪ ಅಂತ ಒಬ್ಬ ಇಂಜಿನಿಯರ್, ಅವನಿಗೆ ಕರೆಸಿ ಇವತ್ತೊಂದು ದಿವಸ ನೀರನ್ನ ನಾವು ತಿಡಗುಂದಿ ಅಕ್ವಾಡಕ್ಟ್ ಮಾಡಿದೀವಿ, ಕೆನಲ್ ಮಾಡಿದೀವಿ, ಹೊಲಗಳಿಗೆ ಕೊಡೋಕ್ಕಾಗೋದಿಲ್ಲ, ಕೆರೆಗಳಿಗೆ ಕೊಡಬೇಕು ಅಂತೇಳಿ ಎರಡು ಯೋಜನೆಗಳನ್ನ, ಒಂದು ಈ ಕಡೆ ಈಗ ಬಂದಂತ ಯೋಜನೆ, ಇನ್ನೊಂದು ಕನ್ನೂರು ಮೇಲೆ ಹಾಯಿಸಿ ಇವತ್ತೊಂದು ದಿವಸ ಅಲ್ಲಿ 43ನೇ ಕಿಲೋಮೀಟರ್ದಲ್ಲಿ 41 ಕಿಲೋಮೀಟರ್ನಲ್ಲಿ ಆ ಸಂದರ್ಭದಲ್ಲಿ ಏನೋ ಒಂದು ಸ್ವಲ್ಪ ಇವತ್ತೊಂದು ದಿವಸ ರೈತರ ಮತ್ತು ಕಾಂಟ್ರಾಕ್ಟರ್ ಅನ್ನೋ ಒಂದು ಭಿನ್ನಾಭಿಪ್ರಾಯ ಇತ್ತು. ಹೀಗಾಗಿ ಎರಡು ಯೋಜನೆಗಳನ್ನು ಮಾಡಿ ಇವತ್ತೊಂದು ದಿವಸ ನಾವು ಕೊಟ್ಟಾಗ ಅಂತಿಮವಾಗಿ ಇವತ್ತು ದಿವಸ ಮಾಡಿ ಮುಂದೆ ಯಶವಂತರಾಯಗೌಡರ ನೇತೃತ್ವದಲ್ಲಿ ಇವತ್ತು ನಾವು ಎಲ್ಲರೂ ಕೂಡಿ ಇವತ್ತು ದಿವಸ ಈ 25 ಕೆರೆಗಳನ್ನ ಏನು ತುಂಬುವಂಥದ್ದಾಗಿ ಅಲ್ಲಿ ಅಂತರ್ಜಲ ಹೆಚ್ಚಿಗಾಗಿ ಇವತ್ತು ದಿವಸ ಇವತ್ತು ಜನರಿಗೆ ಇವತ್ತು ಅನುಕೂಲ ಆಗ್ತದೆ. ಆ ರೀತಿ ಪಿರಾಪುರ್ ಬೂದಿಯಾಳ, ತುಬಚಿ ಬಬಲೇಶ್ವರ ಏತ್ ನೀರಾವರಿ ಯೋಜನೆ, ಈಗ ಅನೇಕ ಯೋಜನೆಗಳನ್ನ ಇವತ್ತು ದಿವಸ ನಾವು ಮಾಡಿದೀವಿ. ಆ ಜೊತೆಗೆ ಯಶವಂತರಾಯಗೌಡರ ಪ್ರಯತ್ನದಿಂದ ರೇವಣ ಸಿದ್ದೇಶ್ವರ ಏತ್ ನೀರಾವರಿ, ಈ ರೇವಣ ಸಿದ್ಧ ಏತ್ ನೀರಾವರಿ ಇವತ್ತೊಂದು ದಿವಸ ಸುಮಾರು 3,600 ಕೋಟಿ ರೂಪಾಯಿ. ಇವತ್ತು ಈ ಭಾಗದಲ್ಲಿ ಸುಮಾರು 70,000 ಹೆಕ್ಟೇರಷ್ಟು ಇವತ್ತು ನೀರಾವರಿ ಅಂತ ಆಗುವಂಥ ಯೋಜನೆಯನ್ನು ಕೂಡ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ದಿವಸ 1ನೇ ಹಂತ, 2ನೇ ಹಂತ ಮತ್ತು 3ನೇ ಹಂತಕ್ಕೂ ಕೂಡ ಇವತ್ತು ವಿಜಯಪುರ ಕ್ಯಾಬಿನೆಟ್ ಅಲ್ಲಿ ಇವತ್ತು ದಿವಸ ಅನುಮೋದನೆ ಕೊಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಇವತ್ತು ಬಹಳ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಇಲ್ಲಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ ಇವತ್ತು ಯಶವಂತರಾಯಗೌಡರು ಇವತ್ತು ಒಂದು ದೊಡ್ಡ ಕಾಂಪ್ಲೆಕ್ಸ್ ಅನ್ನ ಸುಮಾರು 200-400ಕ್ಕಿಂತ ಜಾಸ್ತಿ ಅಂಗಡಿಗಳಿರುವಂತಹ ಒಂದು ಕಾಂಪ್ಲೆಕ್ಸ್ ಅನ್ನ ಇವತ್ತು ಸಹ ಇವತ್ತು ಕಟ್ಟಿ ಇವತ್ತು ಸಹ ಅದನ್ನ ಮುಖ್ಯಮಂತ್ರಿಗಳು ಲೋಕಾರ್ಪಣೆ ಮಾಡಿದ್ದಾರೆ. ಅತ್ಯಂತ ಸುಂದರವಾದಂತಹ ಒಂದು ಕಾಂಪ್ಲೆಕ್ಸ್. ಬಹುಶಃ ಬಿಜಾಪುರ ನಗರದಲ್ಲಿ ಕೂಡ ಅಂತ ಒಂದು ಕಾಂಪ್ಲೆಕ್ಸ್ ಇಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ನಮ್ಮ ಮಾರ್ಕೆಟ್ ಇದೆ, ಅದಕ್ಕಿಂತ ಚೆನ್ನಾಗಿ ನಮ್ಮ ಒಂದು ಮಾರ್ಕೆಟ್ ಇವತ್ತು ಸಹ ಇಲ್ಲಿ ನಿರ್ಮಾಣ ಆಗಿದೆ ಅಂತ ಮಾತನ್ನ ಇವತ್ತು ದಿವಸ ಹೇಳಕ್ಕೆ ಬಯಸ್ತೇನೆ. ಹೀಗೆ ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ದಿವಸ ಲೋಕೋಪಯೋಗಿ ಇಲಾಖೆ, ಆಮೇಲೆ ನಮ್ಮ ಸಣ್ಣ ನೀರಾವರಿ ಇಲಾಖೆ, ಅದೇ ರೀತಿ ಮುಜರಾಯಿ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ, PRD ಇಲಾಖೆಯಿಂದ ಅನೇಕ ಯೋಜನೆಗಳನ್ನ ಇವತ್ತೊಂದು ದಿವಸ ಯಶವಂತರಾಯಗೌಡರು ಇವತ್ತೊಂದು ದಿವಸ ಮಾಡುವ ಮೂಲಕ ಈ ಭಾಗದಲ್ಲಿ ಇವತ್ತೊಂದು ದಿವಸ ಅಭಿವೃದ್ಧಿಯ ಒಂದು ಕ್ರಾಂತಿಯನ್ನು ಇವತ್ತೊಂದು ದಿವಸ ಮಾಡಿದ್ದಾರೆ ಅಂತ ಹೇಳಿದವರಿಗೆ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸಿ ಈಗ ಜಾಸ್ತಿ ಸಮಯನ ತಗೊಳ್ಳೋಕೆ ಬಯಸೋದಿಲ್ಲ. ಇವತ್ತು ಗ್ಯಾರಂಟಿಯಲ್ಲಿ ಕೂಡ ನಮ್ಮ ವಿಜಯಪುರ ಜಿಲ್ಲೆ ಎಲ್ಲರಿಗಿಂತ ರಾಜ್ಯದಲ್ಲಿ ಮುಂದಿದೆ, ಯಾಕೆ 5 ಯೋಜನೆಗಳನ್ನು ಪಡ್ಕೊಳ್ಳೋಲ್ಲ ಅಂತ ಮಾತನ್ನು ಕೂಡ ಇವತ್ತು ದಿವಸ ಹೇಳಿ, ಎಲ್ಲವೂ ನಮ್ಮ ಮುಖ್ಯಮಂತ್ರಿಗಳಂತಹ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಗಳಂತಹ ಶ್ರೀ DK Shivakumar ಅವರ ನೇತೃತ್ವದಲ್ಲಿ ಈ ರಾಜ್ಯ ಅಭಿವೃದ್ಧಿಯತ್ತ ಇವತ್ತು ದಿವಸ ಹೋಗ್ತಿದೆ. ಇವತ್ತು ಏನು ನಮಗೆ ಟೀಕೆ ಮಾಡ್ತಿದ್ರು ಅಭಿವೃದ್ಧಿ ರಾಜ್ಯದಲ್ಲಿ ಕುಂಠಿತ ಆಗಿದೆ ಅಂತೇಳಿ ಅದಕ್ಕೆ ಒಂದು ತಕ್ಕ ಉತ್ತರ ಇವತ್ತು ಸಹ ಇದು ಯಶವಂತರಾಯಗೌಡರು ಇಂಡಿಯಾ ಕಾರ್ಯಕ್ರಮ ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಕೂಡ ಹೇಳ ಬಯಸಿ ಇವತ್ತು ಜಾಸ್ತಿ ಮಾತನಾಡದೆ ತಾವೆಲ್ಲರೂ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ, ಇನ್ನಿತರ ಎಲ್ಲ ಸಚಿವರ ಮಾತುಗಳನ್ನು ಕೇಳಲಿಕ್ಕೆ ತಾವು ಆತುರರಾಗಿದ್ದೀರಿ. ಇಷ್ಟು ಹೇಳಿ ಮತ್ತು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಇವತ್ತು ಒಂದು ಅದು ಐತಿಹಾಸಿಕ ಕಾರ್ಯಕ್ರಮ. ಈ ಅಭಿವೃದ್ಧಿ ಪಥ ಹೀಗೆ ಮುಂದುವರಿಲಿ ಅಂತ ಮಾತು ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.